ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ನೈಮಿಷಾರಣ್ಯದಲ್ಲಿ ದೀರ್ಘ ಸತ್ರದ ಅಂತ್ಯದಲ್ಲಿ ಮುನಿಗಳ ಬಳಿಗೆ ವಾಯುದೇವತೆಯ ಆಗಮನವಾಗುವುದು. ಅವರ ಸತ್ಕಾರ ಹಾಗೂ ನಂತರ ಋಷಿಗಳು ಕೇಳಿದಾಗ ವಾಯುದೇವರು ಪಶು, ಪಾಶ ಮತ್ತು ಪಶುಪತಿಯ ತಾತ್ವಿಕ ವಿವೇಚನೆ ಮಾಡಿದುದನ್ನು ತಿಳಿಯಲಿರುವೆವು. ಸೂತ ಪುರಾಣಿಕರು ಹೇಳುತ್ತಾರೆ, ಮುನೀಶ್ವರರೇ, ಆ ಸಮಯದಲ್ಲಿ ಉತ್ತಮ ವ್ರತವನ್ನು ಪಾಲಿಸುವ ಆ ಮಹಾನುಭಾವರಾದ ಮಹರ್ಷಿಗಳು ಆ ದೇಶದಲ್ಲಿ ಮಹಾದೇವನ ಆರಾಧನೆಯನ್ನು ಮಾಡುತ್ತಾ ಒಂದು ಮಹಾನ್ ಯಜ್ಞವನ್ನು ಆಯೋಜಿಸಿದ್ದರು. ಆ ಯಜ್ಞವು ಪ್ರಾರಂಭವಾದಾಗ, ಇಲ್ಲಿ ದೇಶವೆಂದು ಹೇಳುತ್ತಿರುವುದು ನೈಮಿಷಾರಣ್ಯಕ್ಕೆ. ಹಿಂದಿನ ಅಧ್ಯಾಯದಲ್ಲಿ ನಾವು ಪಿತಾಮಹ ಬ್ರಹ್ಮನು ಸೂರ್ಯತುಲ್ಯವಾದಂತಹ ತೇಜಸ್ವಿ ಮನೋಮಯ ಚಕ್ರವೊಂದನ್ನು ಮಹಾದೇವನ ಕಡೆಗೆ ನೋಡಿ ಆ ಚಕ್ರವನ್ನು ಬಿಟ್ಟಿರುತ್ತಾನೆ. ಆ ನೇಮಿ ಚಕ್ರವು, ಆ ಚಕ್ರದ ನೇಮಿಯು ಜೀರ್ಣ ಶೀರ್ಣವಾಗುವ ಸ್ಥಾನಕ್ಕಾಗಿ ಋಷಿಗಳ ಬ್ರಾಹ್ಮಣರೆಲ್ಲರೂ ಹೊರಟು ಆ ಬ್ರಹ್ಮದೇವರು ಎಸೆದ ಸುಂದರ ಚಕ್ರವು ಮನೋಹರ ಶಿಲಾಖಂಡಗಳಿಂದ ಕೂಡಿದ ಮತ್ತು ನಿರ್ಮಲ ಸ್ವಾದಿಷ್ಟ ಜಲದಿಂದ ಪೂರ್ಣವಾದಂತಹ ಒಂದು ವನದಲ್ಲಿ ಬಿದ್ದು ಹೋಗುತ್ತದೆ. ಆ ಚಕ್ರದ ನೇಮಿಯು ಮುರಿದು ಹೋದ್ದರಿಂದ ಮುನಿಪೂಜಿತ ಆ ವನವು ನೈಮಿಷ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿರುತ್ತದೆ. ಈಗ ಅದೇ ಜಾಗದಲ್ಲಿ ಮಹರ್ಷಿಗಳು ಮಹಾದೇವನ ಆರಾಧನೆಯನ್ನು ಮಾಡುತ್ತಾ ಒಂದು ಮಹಾನ್ ಯಜ್ಞವನ್ನು ಆಯೋಜಿಸಿದ್ದಾರೆ. ಆ ಯಜ್ಞವು ಪ್ರಾರಂಭವಾದಾಗ ಮಹರ್ಷಿಗಳಿಗೆ ಸರ್ವಥಾ ಆಶ್ಚರ್ಯಜನಕವಾಗಿ ಕಂಡಿತು. ಅನಂತರ ಸಮಯ ಕಳೆದಾಗ ಧಾರಾಳವಾದ ದಕ್ಷಿಣೆಗಳಿಂದ ಕೂಡಿದ ಆ ಯಜ್ಞವು ಸಮಾಪ್ತವಾದಾಗ ಬ್ರಹ್ಮದೇವರ ಆಜ್ಞೆಯಂತೆ ವಾಯುದೇವರು ಅಲ್ಲಿಗೆ ಆಗಮಿಸಿದರು. ಅವರು ಬಂದಿರುವುದನ್ನು ನೋಡಿ ದೀರ್ಘಕಾಲಿಕ ಯಜ್ಞಾನುಷ್ಠಾನ ಮಾಡುವ ಆ ಮುನಿಗಳು ಬ್ರಹ್ಮದೇವರ ಮಾತನ್ನು ನೆನೆದುಕೊಂಡು ಅನುಪಮ ಹರ್ಷವನ್ನು ಹೊಂದಿದರು. ಅವರೆಲ್ಲರೂ ಎದ್ದು ಆಕಾಶ ಜನ್ಮ ವಾಯುದೇವರಿಗೆ ನಮಸ್ಕಾರ ಮಾಡಿ ಅವರಿಗೆ ಕುಳಿತುಕೊಳ್ಳಲು ಒಂದು ಬಂಗಾರದ ಆಸನವನ್ನು ಕೊಟ್ಟರು. ವಾಯುದೇವರು ಆ ಆಸನದಲ್ಲಿ ಕುಳಿತಾಗ ಮುನಿಗಳು ಅವರನ್ನು ವಿಧಿವತ್ತಾಗಿ ಪೂಜಿಸಿದರು. ಅನಂತರ ಅವರೆಲ್ಲರನ್ನೂ ಅಭಿನಂದಿಸಿ ಅವರ ಕ್ಷೇಮ ಸಮಾಚಾರವನ್ನು ಕೇಳತೊಡಗಿದರು. ವಾಯುದೇವರು ಹೇಳುತ್ತಾರೆ, ಬ್ರಾಹ್ಮಣರೇ, ಈ ಮಹಾಯಜ್ಞದ ಅನುಷ್ಠಾನವು ಪೂರ್ಣವಾಗುವವರೆಗೆ ನೀವು ಕುಶಲರಾಗಿದ್ದೀರಲ್ಲ.
ಯಜ್ಞಹಂತ ದೇವದ್ರೋಹಿ ದೈತ್ಯರು ನಿಮ್ಮನ್ನು ಬಾಧಿಸಿಲ್ಲ ತಾನೆ? ನಿಮಗೆ ಯಾವುದೇ ಪ್ರಾಯಶ್ಚಿತ್ತವನ್ನು ಮಾಡಬೇಕಾಗಿ ಬೀಳಲಿಲ್ಲವಲ್ಲ? ನಿಮ್ಮ ಯಜ್ಞದಲ್ಲಿ ಯಾವುದೇ ದೋಷವಾಗಿಲ್ಲವಲ್ಲ? ನೀವು ಸ್ತೋತ್ರ ಮತ್ತು ಶಸ್ತ್ರಗ್ರಹಗಳ ಮೂಲಕ ದೇವತೆಗಳನ್ನು ಮತ್ತು ಪಿತೃಕರ್ಮಗಳನ್ನು ಪಿತೃಗಳನ್ನು ಪಿತೃಕರ್ಮಗಳಿಂದ ಪಿತೃಗಳನ್ನು ಚೆನ್ನಾಗಿ ಪೂಜಿಸಿ ಯಜ್ಞ ವಿಧಿಯ ಅನುಷ್ಠಾನವನ್ನು ಚೆನ್ನಾಗಿ ನೆರವೇರಿಸಿರುವಿರಲ್ಲ. ಈ ಮಹಾಯಜ್ಞವು ಸಮಾಪ್ತವಾದ ಮೇಲೆ ಈಗ ನೀವು ಏನು ಮಾಡಬೇಕೆಂದಿರುವಿರಿ? ಮುನಿಗಳು ಹೇಳುತ್ತಾರೆ, ಭೋ, ನಮ್ಮ ಕಲ್ಯಾಣದ ವೃದ್ಧಿಗಾಗಿ ತಾವು ಸ್ವಯಂ ಎಲ್ಲಿಗೆ ಬಂದಿರುವಾಗ ಇನ್ನು ಎಲ್ಲ ರೀತಿಯಿಂದ ನಮಗೆ ಮಂಗಲವೇ ಇದೆ ಹಾಗೂ ನಮ್ಮ ತಪಸ್ಸೂ ಕೂಡ ಉತ್ತಮವಾಗುವುದು. ಈ ಹಿಂದಿನ ವೃತ್ತಾಂತವನ್ನು ಕೇಳಿರಿ. ನಮ್ಮ ಹೃದಯ ಅಜ್ಞಾನಾಂಧಕಾರದಿಂದ ಆಕ್ರಾಂತವಾಗಿತ್ತು. ಆಗ ನಾವು ವಿಜ್ಞಾನದ ಪ್ರಾಪ್ತಿಗಾಗಿ ಹಿಂದೆ ಪಶುಪತಿಯ ಆರಾ ಉಪಾಸನೆಯನ್ನು ಮಾಡಿದೆವು. ಶರಣಾಗತ ವತ್ಸಲ ಪ್ರಜಾಪತಿಯು ಶರಣಾಗತರಾದ ನಮ್ಮ ಮೇಲೆ ಕೃಪೆ ಮಾಡಿ ಹೀಗೆ ಹೇಳಿದ್ದರು, ಬ್ರಾಹ್ಮಣರೇ, ರುದ್ರದೇವನು ಎಲ್ಲರಿಗಿಂತಲೂ ಶ್ರೇಷ್ಠನಾಗಿದ್ದಾನೆ. ಅವನು ಪಶ್ ಪರಮ ಕಾರಣನಾಗಿರುವನು. ಅವನನ್ನು ತರ್ಕದಿಂದ ತಿಳಿಯಲಾಗುವುದಿಲ್ಲ. ಭಕ್ತಿಯುಳ್ಳವನು ಮಾತ್ರ ಅವನ ಸ್ವರೂಪವನ್ನು ಸರಿಯಾಗಿ ತಿಳಿಯಬಲ್ಲನು, ನೋಡಬಲ್ಲನು. ಭಕ್ತಿಯು ಅವನ ಕೃಪೆಯಿಂದಲೇ ದೊರೆಯುತ್ತದೆ ಮತ್ತು ಆ ಕೃಪೆಯಿಂದಲೇ ಪರಮಾನಂದದ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಅವನ ಕೃಪಾ ಪ್ರಸಾದವನ್ನು ಪ್ರಾಪ್ತ ಮಾಡಿಕೊಳ್ಳಲು ನೀವು ನೈಮಿಷಾರಣ್ಯದಲ್ಲಿ ಯಜ್ಞವನ್ನು ಮಾಡಿರಿ. ದೀರ್ಘಕಾಲದವರೆಗೆ ನಡೆಯುವ ಆ ಯಜ್ಞದ ಮೂಲಕ ಪರಮ ಕಾರಣ ರುದ್ರನನ್ನು ಆರಾಧಿಸಿರಿ. ಯಜ್ಞಾಂತ್ಯದಲ್ಲಿ ರುದ್ರದೇವನ ಕೃಪೆಯಿಂದ ವಾಯುದೇವರು ಅಲ್ಲಿಗೆ ಆಗಮಿಸುವರು. ಅವರಿಂದ ನಿಮಗೆ ಜ್ಞಾನ ಲಾಭವಾಗುವುದು ಮತ್ತು ಅವರಿಂದ ಕಲ್ಯಾಣದ ಪ್ರಾಪ್ತಿಯಾಗುವುದು. ಮಹಾನುಭಾವರೇ, ಹೀಗೆ ಆದೇಶಿಸಿ ಪರಮೇಷ್ಠಿಗಳು ನಮ್ಮನ್ನು ಇಲ್ಲಿಗೆ ಕಳಿಸಿದರು. ನಾವು ಈ ಪ್ರದೇಶದಲ್ಲಿ ತಮ್ಮ ಆಗಮನದ ಪ್ರತೀಕ್ಷೆ ಮಾಡುತ್ತಾ ಒಂದು ಸಾವಿರ ದಿವ್ಯ ವರ್ಷಗಳವರೆಗಿನ ದೀರ್ಘಕಾಲಿಕ ಯಜ್ಞಾನುಷ್ಠಾನದಲ್ಲಿ ತೊಡಗಿರುವೆವು. ಆದ್ದರಿಂದ ಈಗ ನಿಮ್ಮ ಆಗಮನವಲ್ಲದೆ ನಮಗೆ ಬೇರೆ ಯಾವುದೇ ಪ್ರಾರ್ಥನೀಯ ವಸ್ತುವು ಇಲ್ಲ. ದೀರ್ಘಕಾಲದಿಂದ ಯಜ್ಞಾನುಷ್ಠಾನದಲ್ಲಿ ತೊಡಗಿರುವ ಆ ಮಹರ್ಷಿಗಳ ಈ ಪುರಾತನ ವೃತ್ತಾಂತವನ್ನು ಕೇಳಿ ವಾಯುದೇವರು ಮನಸ್ಸಿನಲ್ಲೇ ಸಂತೋಷಗೊಂಡು ಮುನಿಗಳಿಂದ ಸುತ್ತುವರಿದು ಕುಳಿತಿದ್ದರು. ಮತ್ತೆ ಅವರೆಲ್ಲರೂ ಕೇಳಿದಾಗ ಅವರ ಭಕ್ತಿ ಭಾವದ ವೃದ್ಧಿಗಾಗಿ ಅವರು ಭಗವಾನ್ ಶಂಕರನ ಸೃಷ್ಟಿಯಾದಿ ಐಶ್ವರ್ಯವನ್ನು ಸಂಕ್ಷೇಪವಾಗಿ ಹೇಳತೊಡಗಿದರು. ನೈಮಿಷಾರಣ್ಯದ ಋಷಿಗಳು ಹೀಗೆ ಕೇಳುತ್ತಾರೆ, ದೇವ, ತಾವು ಈಶ್ವರ ಜನಕ ಜ್ಞಾನವನ್ನು ಹೇಗೆ ಪಡೆದಿರಿ? ಅವ್ಯಕ್ತ ಜನ್ಮ ಅವ್ಯಕ್ತ ಜನ್ಮ ಬ್ರಹ್ಮದೇವರ ಶಿಷ್ಯರು ಹೇಗಾದಿರಿ?
ಆಗ ವಾಯುದೇವರು ಹೇಳುತ್ತಾರೆ, ಮಹರ್ಷಿಗಳೇ, ಒಂಬತ್ತನೆಯ ಕಲ್ಪದ ಹೆಸರು ಶ್ವೇತಲೋಹಿತ ಕಲ್ಪವೆಂದು ತಿಳಿಯಬೇಕು. ಅದೇ ಕಲ್ಪದಲ್ಲಿ ಚತುರ್ಮುಖ ಬ್ರಹ್ಮನು ಸೃಷ್ಟಿಯ ಕಾಮನೆಯಿಂದ ತಪಸ್ಸು ಮಾಡಿದರು. ಅವರ ಆ ತೀವ್ರ ತಪಸ್ಸಿನಿಂದ ಸಂತುಷ್ಟನಾದ ಅವನ ಪಿತಾ ದೇವದೇವ ಮಹೇಶ್ವರನು ಅವರಿಗೆ ದರ್ಶನ ಕೊಟ್ಟನು. ಅವನು ದಿವ್ಯ ಕುಮಾರಾವಸ್ಥೆಯ ರೂಪವನ್ನು ಧರಿಸಿ ರೂಪವಂತರಲ್ಲಿ ಶ್ರೇಷ್ಠ ಶ್ವೇತ ಎಂಬ ಹೆಸರಿನ ಮುನಿಗಳಾಗಿ ದಿವ್ಯ ವಾಣಿಯನ್ನು ನುಡಿಯುತ್ತಾ ಅವರ ಮುಂದೆ ಉಪಸ್ಥಿತನಾದನು. ವೇದಗಳ ಅಧಿಪತಿ, ಎಲ್ಲರ ಪಾಲಕ ಪಿತಾ ಪರಮೇಶ್ವರನ ದರ್ಶನವನ್ನು ಮಾಡಿ ಗಾಯತ್ರಿ ಸಹಿತ ಬ್ರಹ್ಮದೇವರು ಅವನಿಗೆ ನಮಸ್ಕರಿಸಿದರು ಹಾಗೂ ಅವನಿಂದಲೇ ಉತ್ತಮ ಜ್ಞಾನವನ್ನು ಪಡೆದುಕೊಂಡರು. ಜ್ಞಾನವನ್ನು ಪಡೆದು ವಿಶ್ವಕರ್ಮ ಚತುರ್ಮುಖ ಬ್ರಹ್ಮದೇವರು ಸಮಸ್ತ ಚರಾಚರ ಪ್ರಾಣಿಗಳನ್ನು ಸೃಷ್ಟಿಸತೊಡಗಿದರು. ಸಾಕ್ಷಾತ್ ಪರಮೇಶ್ವರ ಶಿವನಿಂದ ಕೇಳಿ ಬ್ರಹ್ಮದೇವರು ಅಮೃತ ಸ್ವರೂಪ ಜ್ಞಾನವನ್ನು ಪಡೆದಿದ್ದರು. ಅದಕ್ಕಾಗಿ ನಾನು ತಪಸ್ಸಿನ ಬಲದಿಂದ ಅವರ ಬಾಯಿಂದಲೇ ಆ ಜ್ಞಾನವನ್ನು ದೊರಕಿಸಿಕೊಂಡೆನು. ಮುನಿಗಳು ಕೇಳುತ್ತಾರೆ, ತಾವು ಸತ್ಯದಿಂದಲೂ ಪರಮ ಸತ್ಯ ಹಾಗೂ ಶುಭವಾದ ಅದರಲ್ಲಿ ಉತ್ತಮ ನಿಷ್ಠೆಯಿಟ್ಟು ಪುರುಷನು ಪರಮಾನಂದವನ್ನು ಪಡೆಯುವ ಆ ಎಂತಹ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡಿರಿ? ವಾಯುದೇವರು ನುಡಿದರು, ಮಹರ್ಷಿಗಳೇ, ನಾನು ಹಿಂದೆ ಪಡೆದಿದ್ದ ಪಶು, ಪಾಶ ಮತ್ತು ಪಶುಪತಿಯ ಜ್ಞಾನದಲ್ಲಿ ಸುಖವನ್ನು ಬಯಸುವವನು ದೃಢವಾದ ನಿಷ್ಠೆಯನ್ನು ಇರಿಸಬೇಕು. ಅಜ್ಞಾನದಿಂದ ಉಂಟಾದ ದುಃಖವು ಜ್ಞಾನದಿಂದಲೇ ದೂರವಾಗುತ್ತದೆ. ವಸ್ತುವಿನ ವಿವೇಕದ ಹೆಸರು ಜ್ಞಾನವಾಗಿದೆ. ಜಡ ಅಂದರೆ ಪ್ರಕೃತಿ, ಚೇತನ ಅಂದರೆ ಜೀವ. ಇವೆರಡನ್ನೂ ನಿಯಮಿಸುವವನು ಇವೆರಡರ ನಿಯಾಮಕ ಪರಮೇಶ್ವರ ಎಂಬ ವಸ್ತುವಿನ ಮೂರು ಭೇದಗಳಿವೆ. ಇವೇ ಮೂರನ್ನು ಕ್ರಮವಾಗಿ ಪಾಶ, ಪಶು ಮತ್ತು ಪಶುಪತಿ ಎಂದು ಹೇಳುತ್ತಾರೆ. ತತ್ವಜ್ಞರಾದವರು ಪ್ರಾಯಶಃ ಈ ಮೂರು ತತ್ವಗಳನ್ನೇ ಕ್ಷರ, ಅಕ್ಷರ ಹಾಗೂ ಇವೆರಡರಿಂದ ಅತೀತವಾದುದು ಎಂದು ಹೇಳುತ್ತಾರೆ. ಅಕ್ಷರವೇ ಪಶುವೆಂದು ಹೇಳಲಾಗಿದೆ. ಕ್ಷರ ತತ್ವವೇ ಪಾಶವಾಗಿದೆ ಮತ್ತು ಕ್ಷರ ಅಕ್ಷರ ಎರಡರಿಂದಲೂ ಅತೀತ ಪರಮ ತತ್ವವನ್ನೇ ಪತಿ ಅಥವಾ ಪಶುಪತಿ ಎಂದು ಹೇಳುತ್ತಾರೆ. ಪ್ರಕೃತಿಯನ್ನೇ ಕ್ಷರವೆಂದು ಹೇಳುತ್ತಾರೆ. ಪುರುಷ ಅಂದರೆ ಜೀವನನ್ನು ಅಕ್ಷರವೆಂದು ಹೇಳುತ್ತಾರೆ. ಇವೆರಡನ್ನು ಪ್ರೇರೇಪಿಸುವ ಕ್ಷರ ಮತ್ತು ಅಕ್ಷರ ಎರಡರಿಂದಲೂ ಭಿನ್ನ ತತ್ವವೇ ಪರಮೇಶ್ವರನೆಂದು ಹೇಳಲಾಗಿದೆ. ಮಾಯೆಯ ಹೆಸರೇ ಪ್ರಕೃತಿ ಎಂದಾಗಿದೆ. ಪುರುಷನು ಆ ಮಾಯೆಯಿಂದ ಆವೃತನಾಗಿದ್ದಾನೆ. ಮಲ ಮತ್ತು ಕರ್ಮದ ಮೂಲಕ ಪ್ರಕೃತಿಯ ಸಂಬಂಧ ಪುರುಷನೊಂದಿಗೆ ಉಂಟಾಗುತ್ತದೆ. ಶಿವನೇ ಇವೆರಡರ ಪ್ರೇರಕ ಈಶ್ವರನಾಗಿದ್ದಾನೆ. ಮಾಯೆ ಈಶ್ವರನ ಮಹೇಶ್ವರನ ಶಕ್ತಿಯಾಗಿದೆ. ಚಿತ್ ಸ್ವರೂಪ ಜೀವನು ಆ ಮಾಯೆಯಿಂದ ಆವೃತನಾಗುತ್ತಾನೆ.
ಚೇತನ ಜೀವಿಯನ್ನು ಆಚ್ಛಾದಿತಗೊಳಿಸುವ ಅಜ್ಞಾನಮಯ ಪಾಶವೇ ಮಲವೆಂದು ಹೇಳಲಾಗುತ್ತದೆ. ಅದರಿಂದ ಶುದ್ಧವಾದಾಗ ಜೀವನು ಸ್ವತಃ ಶಿವನಾಗುತ್ತಾನೆ. ಆ ವಿಶುದ್ಧವೇ ಶಿವತ್ವವಾಗಿದೆ. ಮುನಿಗಳು ಕೇಳುತ್ತಾರೆ, ಸರ್ವವ್ಯಾಪಿ ಚೇತನವನ್ನು ಮಾಯೆಯು ಯಾವ ಕಾರಣದಿಂದ ಆವೃತ ಮಾಡುತ್ತಾಳೆ? ಯಾತಕ್ಕಾಗಿ ಪುರುಷನಿಗೆ ಆವರಣ ಪ್ರಾಪ್ತವಾಗುತ್ತದೆ? ಯಾವ ಉಪಾಯದಿಂದ ಅದರ ನಿವಾರಣೆಯಾಗುತ್ತದೆ? ವಾಯುದೇವರು ಹೇಳಿದರು, ವ್ಯಾಪಕ ತತ್ವವು ಅಂಶಿಕ ಆವರಣವನ್ನು ಪಡೆಯುತ್ತದೆ. ಏಕೆಂದರೆ ಕಲಾ ಮೊದಲಾದವುಗಳು ವ್ಯಾಪಕವಾಗಿವೆ. ಭೋಗಕ್ಕಾಗಿ ಮಾಡಿದ ಕರ್ಮವೇ ಆ ಆವರಣದಲ್ಲಿ ಕಾರಣವಾಗಿದೆ. ಮಲದ ನಾಶವಾಗುವುದರಿಂದ ಆ ಆವರಣವು ದೂರವಾಗುತ್ತದೆ. ಕಲಾ, ವಿದ್ಯೆ, ರಾಗ, ಕಾಲ ಮತ್ತು ನಿಯತಿ ಇವೇ ಕಲಾದಿಗಳಾಗಿವೆ. ಕರ್ಮ ಫಲವನ್ನು ಅನುಭವಿಸುವವನ ಹೆಸರು ಪುರುಷ ಅಥವಾ ಜೀವವಾಗಿದೆ. ಪುಣ್ಯಕರ್ಮ ಮತ್ತು ಪಾಪಕರ್ಮ ಎಂಬುದು ಕರ್ಮದ ಎರಡು ವಿಧವಾಗಿದೆ. ಪುಣ್ಯಕರ್ಮದ ಫಲ ಸುಖ ಹಾಗೂ ಪಾಪಕರ್ಮದ ಫಲ ದುಃಖವಾಗಿದೆ. ಕರ್ಮವು ಅನಾದಿಯಾಗಿದೆ ಮತ್ತು ಫಲವನ್ನು ಅನುಭವಿಸಿದಾಗ ಅದು ಅಂತ್ಯವಾಗುತ್ತದೆ. ಜಡ ಕರ್ಮದ ಸಂಬಂಧ ಚೇತನ ಆತ್ಮನೊಂದಿಗೆ ಏನೂ ಇಲ್ಲದಿದ್ದರೂ ಜ್ಞಾನವಶದಿಂದ ಜೀವನು ಅದನ್ನು ತನ್ನದೆಂದು ತಿಳಿದುಕೊಂಡಿರುವನು. ಭೋಗವು ಕರ್ಮದ ವಿನಾಶ ಮಾಡುವುದಾಗಿದೆ. ಭಕ್ತಿ ಭೋಗ್ಯವೆಂದು ಹೇಳುತ್ತಾರೆ ಹಾಗೂ ಭೋಗದ ಸಾಧನೆ ಶರೀರವಾಗಿದೆ. ಬಾಹ್ಯ ಇಂದ್ರಿಯಗಳು ಮತ್ತು ಅಂತಃಕರಣ ಅದರ ದ್ವಾರವಾಗಿದೆ. ಅತಿಶಯ ಭಕ್ತಿ ಭಾವದಿಂದ ಉಪಲಬ್ಧವಾದ ಮಹೇಶ್ವರನ ಕೃಪಾ ಪ್ರಸಾದದಿಂದ ಮಲದ ನಾಶವಾಗುತ್ತದೆ. ಮಲದ ನಾಶವಾದಾಗ ಪುರುಷನು ನಿರ್ಮಲ ಶಿವನ ಸಮಾನವಾಗುತ್ತಾನೆ. ವಿದ್ಯೆ ಪುರುಷನ ಜ್ಞಾನಶಕ್ತಿಯನ್ನು ಮತ್ತು ಕಲೆ ಅವನ ಕ್ರಿಯಾಶಕ್ತಿಯನ್ನು ಅಭಿವ್ಯಕ್ತಗೊಳಿಸುವುದು. ರಾಗವು ಭೋಗ್ಯ ವಸ್ತುವಿಗಾಗಿ ಕ್ರಿಯೆಯಲ್ಲಿ ಪ್ರವೃತ್ತಗೊಳಿಸುವುದಾಗಿದೆ. ಕಾಲವು ಅವನಲ್ಲಿ ಅವಚ್ಛೇದಕವಾಗುತ್ತದೆ ಮತ್ತು ನಿಯತಿ ಅವನನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಅವ್ಯಕ್ತ ಕಾರಣವು ತ್ರಿಗುಣಮಯವಾಗಿದೆ. ಅದರಿಂದಲೇ ಜಡ ಜಗತ್ತಿನ ಉತ್ಪತ್ತಿಯಾಗುತ್ತದೆ ಹಾಗೂ ಅದರಲ್ಲೇ ಅದು ಲಯ ಹೊಂದುತ್ತದೆ. ತತ್ವಚಿಂತಕ ಪುರುಷರು ಆ ಅವ್ಯಕ್ತವನ್ನೇ ಪ್ರಧಾನ ಮತ್ತು ಪ್ರಕೃತಿ ಎಂದು ಹೇಳುತ್ತಾರೆ. ಸತ್ವ, ರಜ, ತಮ ಈ ಮೂರು ಗುಣಗಳು ಪ್ರಕೃತಿಯಿಂದ ಉತ್ಪನ್ನವಾಗುತ್ತವೆ. ಎಳ್ಳಿನಲ್ಲಿ ಕಾಳಿನಂತೆ ಅವು ಪ್ರಕೃತಿಯಲ್ಲಿ ಸೂಕ್ಷ್ಮ ರೂಪದಿಂದ ಇರುತ್ತವೆ. ಸುಖ ಮತ್ತು ಅದರ ಕಾರಣವನ್ನು ಸಂಕ್ಷೇಪವಾಗಿ ಸಾತ್ವಿಕವೆಂದು ಹೇಳಲಾಗಿದೆ. ದುಃಖ ಮತ್ತು ಅದರ ಹೇತು, ಅದರಿಂದ ಉಂಟಾಗುವಂತಹದ್ದು ರಾಜಸ ಕಾರ್ಯವಾಗಿದೆ. ಜಡತೆ ಹಾಗೂ ಮೋಹ ಇವು ತಮೋಗುಣದ ಕಾರ್ಯವಾಗಿದೆ. ಸಾತ್ವಿಕ ವೃತ್ತಿಯು ಊರ್ಧ್ವಕ್ಕೆ ಕೊಂಡು ಹೋಗುತ್ತದೆ. ತಾಮಸಿ ವೃತ್ತಿಯು ಅಧೋಗತಿಗೆ ತಳ್ಳುವುದು ಹಾಗೂ ರಾಜಸಿ ವೃತ್ತಿಯು ಮಧ್ಯಮ ಸ್ಥಿತಿಯಲ್ಲಿ ಇಡುವುದು.
ಐದು ತನ್ಮಾತ್ರೆಗಳು, ಪಂಚಭೂತಗಳು, ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಹಾಗೂ ಪ್ರಧಾನವಾದ ಚಿತ್ತ ಅಥವಾ ಮಹ ಮತ್ತು ಮಹತ್ತತ್ವ ಅಂದರೆ ಬುದ್ಧಿ, ಅಹಂಕಾರ ಮತ್ತು ಮನ, ಇವು ನಾಲ್ಕು ಅಂತಃಕರಣಗಳು. ಹೀಗೆ ಎಲ್ಲವೂ ಸೇರಿ ಇಪ್ಪತ್ತ ನಾಲ್ಕು ತತ್ವಗಳಾಗುತ್ತವೆ. ಹೀಗೆ ಸಂಕ್ಷೇಪದಿಂದ ವಿಕಾರ ಸಹಿತ ಅವ್ಯಕ್ತವಾದ ಪ್ರಕೃತಿಯನ್ನು ವರ್ಣಿಸಲಾಯಿತು. ಕಾರಣಾವಸ್ಥೆಯಲ್ಲಿದ್ದಾಗ ಇದನ್ನು ಅವ್ಯಕ್ತವೆಂದು ಹೇಳುವರು ಮತ್ತು ಶರೀರಾದಿ ರೂಪಗಳಲ್ಲಿ ಕಾರ್ಯಾವಸ್ಥೆಯನ್ನು ಹೊಂದಿದಾಗ ಅದರ ಸಂಜ್ಞೆ ವ್ಯಕ್ತವೆಂದಾಗುತ್ತದೆ. ಕಾರಣಾವಸ್ಥೆಯಲ್ಲಿದ್ದಾಗ ಯಾವುದನ್ನು ನಾವು ಮಣ್ಣು ಎಂದು ಹೇಳುವುದನ್ನೇ ಕಾರ್ಯಾವಸ್ಥೆಯಲ್ಲಿ ಘಟ ಮುಂತಾದ ಹೆಸರನ್ನು ಪಡೆಯುತ್ತದೆ. ಘಟಾದಿ ಕಾರ್ಯವು ಮೃತ್ತಿಕಾದಿ ಕಾರಣದಿಂದ ಹೆಚ್ಚು ಭಿನ್ನತೆಯಿಲ್ಲ. ಹಾಗೆಯೇ ಶರೀರಾದಿ ವ್ಯಕ್ತ ಪದಾರ್ಥಗಳು ಅವ್ಯಕ್ತದಿಂದ ಹೆಚ್ಚು ಭಿನ್ನವಾಗಿಲ್ಲ. ಅದಕ್ಕಾಗಿ ಏಕಮಾತ್ರ ಅವ್ಯಕ್ತವೇ ಕಾರಣ, ಕರಣ, ಅದರ ಆಧಾರಭೂತ ಶರೀರ ಹಾಗೂ ಭೋಗ್ಯ ವಸ್ತು ಬೇರೆ ಯಾವುದೂ ಇಲ್ಲ. ಆಗ ಮುನಿಗಳು ಕೇಳುತ್ತಾರೆ, ಪ್ರಭು, ಬುದ್ಧಿ, ಇಂದ್ರಿಯಗಳು ಶರೀರದಿಂದ ಬೇರೆಯಾದ ಆತ್ಮ ಎಂಬ ಹೆಸರಿನ ವಸ್ತುವಿನ ವಾಸ್ತವಿಕ ಸ್ಥಿತಿ ಎಲ್ಲಿದೆ? ಆಗ ವಾಯುದೇವರು ಹೇಳುತ್ತಾರೆ, ಮಹರ್ಷಿಗಳೇ, ಸರ್ವವ್ಯಾಪಿ ಚೇತನವು ಬುದ್ಧಿ, ಇಂದ್ರಿಯ, ಶರೀರದಿಂದ ಬೇರೆಯಾಗಿ ಅವಶ್ಯವಾಗಿದೆ. ಆತ್ಮ ಹೆಸರಿನ ಯಾವುದೇ ಪದಾರ್ಥವು ನಿಶ್ಚಯವಾಗಿಯೂ ವಿದ್ಯಮಾನವಾಗಿದೆ. ಆದರೆ ಅದರ ಸತ್ತೆಯಲ್ಲಿ ಯಾವುದೇ ಹೇತುವಿನ ಉಪಲಬ್ಧಿಯು ಬಹಳ ಕಠಿಣವಾಗಿದೆ. ಸತ್ಪುರುಷರು ಬುದ್ಧಿ, ಇಂದ್ರಿಯಗಳು ಮತ್ತು ಶರೀರವನ್ನು ಆತ್ಮ ಎಂದು ತಿಳಿಯುವುದಿಲ್ಲ. ಏಕೆಂದರೆ ಸ್ಮೃತಿ ಅಂದರೆ ಬುದ್ಧಿಯ ಜ್ಞಾನ ಅಸ್ಥಿರವಾಗಿದೆ ಹಾಗೂ ಅದು ಸಂಪೂರ್ಣ ಶರೀರದ ಒಟ್ಟಿಗೆ ಅನುಭವವಾಗುವುದಿಲ್ಲ. ಅದಕ್ಕಾಗಿ ವೇದ ವೇದಾಂತಗಳಲ್ಲಿ ಆತ್ಮನನ್ನು ಪೂರ್ವಾನುಭೂತ ವಿಷಯಗಳ ಸ್ಮರಣಕರ್ತ, ಸಂಪೂರ್ಣ ಜ್ಞೇಯ ವಸ್ತುಗಳಲ್ಲಿ ವ್ಯಾಪಕ ಹಾಗೂ ಅಂತರ್ಯಾಮಿ ಎಂದು ಹೇಳಲಾಗಿದೆ. ಇದು ಸ್ತ್ರೀಯಾಗಲಿ ಅಂದರೆ ಆ ಆತ್ಮವು ಸ್ತ್ರೀಯಾಗಲಿ ಪುರುಷನಾಗಲಿ ನಪುಂಸಕವಾಗಲಿ ಅಲ್ಲ. ಅದು ಮೇಲಾಗಲಿ ಅಕ್ಕಪಕ್ಕದಲ್ಲಾಗಲಿ ಕೆಳಗಿರಲಿ ಅಥವಾ ಯಾ ಸ್ಥಾನ ವಿಶೇಷದಲ್ಲಾಗಲಿ ಯಾವುದೇ ಸ್ಥಾನ ವಿಶೇಷದಲ್ಲಾಗಲಿ ಇಲ್ಲ. ಅದು ಸಂಪೂರ್ಣ ಚಲ ಶರೀರಗಳಲ್ಲಿ ಅವಿಚಲ, ನಿರಾಕಾರಿ, ಅವಿನಾಶಿ ರೂಪದಿಂದ ಸ್ಥಿತವಾಗಿದೆ. ಜ್ಞಾನಿ ಪುರುಷರು ನಿರಂತರ ವಿಚಾರ ಮಾಡುವುದರಿಂದ ಆ ಆತ್ಮತತ್ವದ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳುತ್ತಾರೆ. ಪುರುಷನ ಶರೀರವೆಂದು ಹೇಳಲಾಗುವುದರಿಂದ ಮಿಗಿಲಾದ ಅಶುದ್ಧ, ಪರಾಧೀನ, ದುಃಖಮಯ ಮತ್ತು ಅಸ್ಥಿರವಾದ ಬೇರೆ ಯಾವುದೇ ವಸ್ತು ಇಲ್ಲ. ಶರೀರವು ಎಲ್ಲ ವಿಪತ್ತುಗಳ ಮೂಲ ಕಾರಣವಾಗಿದೆ. ಅದರಿಂದ ಕೂಡಿದ ಪುರುಷನು ತನ್ನ ಕರ್ಮಕ್ಕನುಸಾರ ಸುಖಿ, ದುಃಖಿ ಮತ್ತು ಮೂಢನಾಗುತ್ತಾನೆ. ಇಲ್ಲಿ ಪುರುಷ ಎಂಬುದು ಗಂಡಸರಿಗೆ ಎಂದು ತಿಳಿದುಕೊಳ್ಳಬಾರದು. ಪುರುಷ ಎಂಬುದು ಆ ಶರೀರಕ್ಕೆ ಹೇಳುತ್ತಿರುವುದು, ಆ ಶರೀರವನ್ನು ಹೊಂದಿದ ಜೀವಾತ್ಮನನ್ನು ಕುರಿತು ಹೇಳುತ್ತಿರುವುದು. ನೀರನ್ನುಣಿಸಿದ ಪೈರು ಅಂಕುರಿತವಾಗುವಂತೆ ಅಜ್ಞಾನದಿಂದ ನೆನೆದ ಕರ್ಮವು ನೂತನ ಶರೀರಕ್ಕೆ ಜನ್ಮ ನೀಡುತ್ತದೆ. ಈ ಶರೀರವು ಅತ್ಯಂತ ದುಃಖದ ಆಲಯವೆಂದು ತಿಳಿಯಲಾಗಿದೆ. ಅದರ ಮೃತ್ಯು ಅನಿವಾರ್ಯವಾಗಿದೆ. ಭೂತಕಾಲದಲ್ಲಿ ಎಷ್ಟೋ ಶರೀರಗಳು ನಷ್ಟವಾಗಿ ಹೋಗಿವೆ. ಭವಿಷ್ಯ ಕಾಲದಲ್ಲಿ ಸಾವಿರಾರು ಶರೀರಗಳು ಬರುವುದಿದೆ. ಅವು ಬಂದು ಜೀರ್ಣವಾದಾಗ ಪುರುಷನು, ಅಂದರೆ ಆ ಶರೀರದಲ್ಲಿ ವಾಸಿಸುವವನು, ಆ ಶರೀರದಲ್ಲಿ ನೆಲೆಸಿರುವವನು ಅದನ್ನು ಬಿಟ್ಟು ಬಿಡುತ್ತಾನೆ. ಯಾವುದೇ ಜೀವಾತ್ಮನು ಯಾವುದೇ ಶರೀರದಲ್ಲಿ ಅನಂತ ಕಾಲದವರೆಗೆ ಇರುವ ಅವಕಾಶ ಪಡೆಯುವುದಿಲ್ಲ. ಇಲ್ಲಿ ಪತ್ನಿಯರೊಂದಿಗೆ, ಪುತ್ರರೊಂದಿಗೆ, ಬಂಧು ಬಾಂಧವರೊಂದಿಗೆ ಮಿಲನವಾಗುತ್ತದೆ. ಅಂದರೆ ಆ ಶರೀರದ ಮೂಲಕ ಮಿಲನವಾಗುತ್ತದೆ. ಅದು ಪಥಿಕನಿಗೆ ದಾರಿಯಲ್ಲಿ ದೊರೆತಿರುವ ಇತರ ಪಥಿಕರ ಸಮಾಗಮದಂತೆಯೇ ಇದೆ. ಮಹಾಸಾಗರದಲ್ಲಿ ಒಂದು ಕಟ್ಟಿಗೆಯ ತುಂಡು ಎಲ್ಲಿಂದಲೋ ಬಂದು ಇನ್ನೊಂದರೊಂದಿಗೆ ಸೇರಿಕೊಳ್ಳುತ್ತದೆ. ಸ್ವಲ್ಪ ಹೊತ್ತು ಆ ಎರಡು ಕಟ್ಟಿಗೆಯ ತುಂಡುಗಳು ಕೂಡಿಕೊಂಡಿದ್ದು ಪುನಃ ಅಗಲಿ ಬೇರಾಗುವವು. ಹಾಗೆಯೇ ಪ್ರಾಣಿಗಳ ಈ ಸಮಾಗಮವು ಸಂಯೋಗ ವಿಯೋಗದಿಂದ ಕೂಡಿದೆ. ಬ್ರಹ್ಮನಿಂದ ಹಿಡಿದು ಸ್ಥಾವರದವರೆಗಿನ ಪ್ರಾಣಿಗಳನ್ನು ಜೀವ ಅಥವಾ ಪಶು ಎಂದು ಹೇಳಲಾಗಿದೆ. ಆ ಎಲ್ಲ ಪಶುಗಳಿಗಾಗಿಯೇ ಈ ದೃಷ್ಟಾಂತ ಅಥವಾ ದರ್ಶನ ಶಾಸ್ತ್ರ ಹೇಳಲಾಗಿದೆ. ಈ ಜೀವನು ಪಾಶಗಳಿಂದ ಬಂಧಿತನಾಗುತ್ತಾ ಸುಖ ದುಃಖಗಳನ್ನು ಅನುಭವಿಸುತ್ತಾ ಇರುತ್ತಾನೆ. ಅದಕ್ಕಾಗಿ ಅವನನ್ನು ಪಶು ಎಂದು ಹೇಳುವರು. ಇವನು ಈಶ್ವರನ ಲೀಲೆಯ ಸಾಧನ ಭೂತನಾಗಿದ್ದಾನೆ ಎಂದು ಜ್ಞಾನಿ ಮಹಾತ್ಮರು ಹೇಳುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.